ನಮಸ್ಕಾರ, welcome to YoYo TV Kannada. ಲೋಕಸಭೆ ಚುನಾವಣೆ ಹತ್ತಿರವಾಗುತ್ತಿದ್ದಂತೆ ರಾಜಕೀಯದಲ್ಲಿ ಒಂದಷ್ಟು ಮಹತ್ವದ ಬದಲಾವಣೆಗಳು ನಡೆಯುವುದು ಎಲ್ಲ ರಾಜ್ಯಗಳಲ್ಲೂ ಕಾಮನ್. ಅದರಲ್ಲೂ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆ ವೇಳೆ ಪಕ್ಷದಲ್ಲಿರುವ ಅಸಮಾಧಾನ ಸ್ಫೋಟಗೊಂಡು ಆ ಪಕ್ಷದಿಂದ ಈ ಪಕ್ಷಕ್ಕೆ, ಈ ಪಕ್ಷದಿಂದ ಆ ಪಕ್ಷಕ್ಕೆ ಜಂಪಾಗುವುದೇನು ನಮ್ಮ ರಾಜಕಾರಣಿಗಳಿಗೆ ಹೊಸತೇನೂ ಅಲ್ಲ. ಇನ್ನು ಲೋಕಸಭೆ ಚುನಾವಣೆ ವೇಳೆ ಕರಾವಳಿ ಭಾಗದ ಬಿಜೆಪಿಯ ಭದ್ರಕೋಟೆ ದಾಟಿ ಇದೀಗ ಕೈ ಪಕ್ಷಕ್ಕೆ ಸೇರಲು ಮಾಜಿ ಶಾಸಕರೊಬ್ಬರು ರೆಡಿಯಾಗಿದ್ದಾರೆ. ಆ ಬಗ್ಗೆ ಕುರಿತು ಇಲ್ಲೊಂದು ಪೊಲಿಟಿಕಲ್ ಇನ್ಸೈಟ್ ಸ್ಟೋರಿ ಇದೆ ನೋಡಿ. ಹೌದು, ಇಂದು ಬಹುತೇಕ ಕರಾವಳಿ ಭಾಗದ ಬೈಂದೂರಿನ ಬಿಜೆಪಿ ಮಾಜಿ ಶಾಸಕ ಬಿಎಂ sukumar shetty ಅವರು congress ಗೆ ಸೇರ್ಪಡೆಗೊಳ್ಳಲಿದ್ದಾರೆ ಎಂದು ಪಕ್ಕಾ ಮೂಲಗಳಿಂದ ತಿಳಿದು ಬಂದಿದೆ. ಯಾಕೆಂದ್ರೆ ನಿನ್ನೆ ಅಷ್ಟೇ ಅವರು ಬೆಂಗಳೂರಿನಲ್ಲಿ congress ರಾಜ್ಯ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಅವರನ್ನು ಭೇಟಿಯಾಗಿ ಮಾತುಕತೆ ನಡೆಸಿದ ಬಳಿಕ ಈ ತೀರ್ಮಾನ ಮಾಡಿದ್ದು, ಇಂದು ಮಂಗಳವಾರ ಸಂಜೆ ಬೆಂಗಳೂರಿನಲ್ಲಿ ಅಧಿಕೃತವಾಗಿ ಪಕ್ಷಕ್ಕೆ ಸೇರ್ಪಡೆ ಖಾತ್ರಿಯಾಗಿದೆಯಂತೆ. ಈ ಹಿಂದೆ ಅವರು ಕಳೆದ ಅವಧಿಯಲ್ಲಿ ಬಿಎಂ sukumar shetty ಅವರು ಬೈಂದೂರು ಶಾಸಕರಾಗಿದ್ದರು. 2023 ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಅವರಿಗೆ ಟಿಕೆಟ್ ನೀಡಿರಲಿಲ್ಲ. ಇದಾದ ಬಳಿಕ sukumar shetty ಅವರು ಬಿಜೆಪಿ ಪಕ್ಷದಿಂದ ದೂರ ಬಿದ್ದರು. ಬಳಿಕ ಅವರು congress ಗೆ ಸೇರ್ಪಡೆಯ ಬಗ್ಗೆ ಮಾತುಗಳು ಕೂಡ ಕೇಳಿ ಬಂದಿದ್ದವು. ಇದಕ್ಕೆ ಪೂರಕವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಸಹಿತ ಕೆಲವು ಸಚಿವರನ್ನು ಭೇಟಿಯಾಗಿದ್ದರು ಕೂಡ. ಅವರ ಸತತ ಪ್ರಯತ್ನದಿಂದ ಇದೀಗ congress ಹೈಕಮಾಂಡ್ ಗ್ರೀನ್ ಸಿಗ್ನಲ್ ನೀಡಿದ್ದು, ಕರಾವಳಿ ಭಾಗದಲ್ಲಿ ಕೈಪಡೆ ಹಾಗೂ ಕೈಕೋಟೆಯನ್ನು ಭದ್ರಪಡಿಸಲು ಶೆಟ್ಟಿ ಅವರು ಇದೀಗ ಮುಂದಾಗಿದ್ದಾರೆ. ಇದು ಇದೀಗ ಕರಾವಳಿ ಭಾಗದ ಬಿಜೆಪಿಗೆ ಸಡನ್ ಸ್ಟ್ರೋಕ್ ಅಂತಲೇ ಹೇಳಬಹುದು. ನಿನ್ನೆ ಸೋಮವಾರ ಸುರ್ಜೇವಾಲಾ ಅವರ ಭೇಟಿ ಸಂದರ್ಭದಲ್ಲಿ ಶೃಂಗೇರಿ ಶಾಸಕ ಟಿಡಿ ರಾಜೇಗೌಡ, ಮುಖಂಡರಾದ ಆಯನೂರು ಮಂಜುನಾಥ್, ಸುಧೀರ್ ಕುಮಾರ್ ಮರೋಳಿ ಮೊದಲಾದವರು ಇದ್ದರು. congress ಸೇರ್ಪಡೆಗೆ ಸಕಲ ಸಿದ್ಧತೆ ಮಾಡಿಕೊಂಡಿದೆಯಂತೆ. ಇನ್ನು ಈ ಬಗ್ಗೆ ಸ್ವತಃ ಶೆಟ್ಟಿ ಅವರು ಮಾತನಾಡಿ, ನಾನು ಶಾಸಕನಾಗಿ ಚೆನ್ನಾಗಿ ಕೆಲಸ ಮಾಡಿದ್ರು ಬಿಜೆಪಿಯವರು ನನಗೆ ಗೌರವ ನೀಡಲಿಲ್ಲ ಮತ್ತು ನನ್ನ ಶಕ್ತಿಯನ್ನು ಸರಿಯಾಗಿ ಉಪಯೋಗ ಮಾಡಿಕೊಳ್ಳಲಿಲ್ಲ. ಸದ್ಯ ನನ್ನ ಭಾಗದ ಅಭಿವೃದ್ಧಿ ಕೆಲಸಗಳಿಗಾಗಿ ಮತ್ತು ಸಿದ್ದರಾಮಯ್ಯ ಹಾಗೂ ಡಿಕೆಶಿ ಅವರ ನಾಯಕತ್ವ ಮೇಲೆ ಭರವಸೆ ಇಟ್ಟುಕೊಂಡು ಇಂದು ಪ್ರಮುಖ ನಾಯಕರನ್ನು ಭೇಟಿಯಾಗಿ congress ಪಕ್ಷಕ್ಕೆ ಸೇರ್ಪಡೆಯಾಗಲು ಮಾತುಕತೆ ನಡೆಸಿದ್ದೇನೆ. ಇಂದು congress ಗೆ ಸೇರ್ಪಡೆಯಾಗಲಿದ್ದು ಪಕ್ಷದ ಮುಂದೆ ಯಾವುದೇ ಬೇಡಿಕೆ ಇಟ್ಟಿಲ್ಲ ಎಂದು ಸ್ವತಃ ಶೆಟ್ಟಿ ಅವರು ಹೇಳಿದ್ದಾರೆ. ಒಟ್ಟಿನಲ್ಲಿ ಇದೀಗ ಒಂದೆಡೆ ಕರಾವಳಿ ಭಾಗದ ಹಲವಾರು ಕ್ಷೇತ್ರಗಳಿಗೆ ಬಿಜೆಪಿಯ ವಿರುದ್ಧದ ಅಲೆ ಬೀಸುತ್ತಿರುವಾಗಲೇ ಇದೀಗ ಮಾಜಿ ಶಾಸಕ congress ಪಕ್ಷಕ್ಕೆ ಬಂದಿದ್ದು ಈ ಭಾಗದಲ್ಲಿರುವ congress ನಾಯಕರಿಗೆ ಆನೆ ಬಲ ಬಂದಂತಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.